ಬಾದಾಮಿ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ, ಕ್ರಿಸ್ತ ಶಕ ಸುಮಾರು ಏಳುನೂರು. ಸ್ಥಳ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ತಟ್ಟುಕೋಟೆ ಎಂಬ ಸ್ಥಳದಲ್ಲಿ ಬಂಡೆಗಲ್ಲಿನ ಮೇಲೆ. ಭಾಷೆ ಹಳೆಗನ್ನಡ ಮತ್ತು ಸಂಸ್ಕೃತ. ಇದೊಂದು ವೀರಗಲ್ಲು ಅಥವಾ ಪ್ರಶಸ್ತಿ ಶಾಸನವಾಗಿದೆ. ಇದು ತ್ರಿಪದಿ ಶಾಸನವಾಗಿದ್ದು ಇದರಲ್ಲಿ ಕಪ್ಪೆ ಅರಭಟ್ಟ ಅಪಕೀರ್ತಿಗಿಂತ ಮರಣವೇ ಲೇಸು ಎಂದು ಹೇಳಿದ್ದಾನೆ. ಇದರಲ್ಲಿ ಹತ್ತು ಸಾಲುಗಳಿದ್ದು ಅದರಲ್ಲಿ ಪ್ರಮುಖವಾದ ತ್ರಿಪದಿ ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಕಪ್ಪೆ ಅರಭಟ್ಟ ಶಾಸನ ಕನ್ನಡದ ಮೊದಲ ತ್ರಿಪದಿ ಶಾಸನವಾಗಿದೆ. Shravanabelagola ಶಾಸನ. ಇದು Shravanabelagola ದ ನಂದಿಸೇನನ ಶಾಸನ ಎಂದು ಕರೆಯುತ್ತಾರೆ. ಕ್ರಿಸ್ತ ಶಕ ಏಳುನೂರರಲ್ಲಿ ರಚನೆಯಾಗಿದ್ದು ಇದು ನಿಷಾದಿಗಲ್ಲು ಶಾಸನವಾಗಿದೆ. ನಂದಿಸೇನ ಮುನಿಯು ಮೋಕ್ಷಕ್ಕಾಗಿ ಸಲ್ಲೇಖನ ವ್ರತ ಕೈಗೊಂಡು ಮರಣ ಹೊಂದಿದ ಬಗ್ಗೆ, ತಪಸ್ಸು, ದೇಹತ್ಯಾಗ, ಸ್ವರ್ಗಾರೋಹಣದ ಬಗ್ಗೆ ಮಾಹಿತಿ ಇದೆ. ಇದು ಹಾಸನ ಜಿಲ್ಲೆಯ Shravanabelagola ದ ಚಂದ್ರಗಿರಿ ಬೆಟ್ಟದ ಮೇಲೆ ಕೆತ್ತಲಾಗಿದೆ. ಇದು ಪೂರ್ವ ಹಳಗನ್ನಡದಲ್ಲಿದ್ದು ಚಿತ್ರಕೂಟ ಕಾವ್ಯವಾಗಿದೆ. ಉಪಮಾಲಂಕಾರ, ಪ್ರಾಸ, ಅಖ್ಯಾತ ಪ್ರತ್ಯಯಗಳ ಬಳಕೆ ಇದೆ. ಇದೊಂದೇ ಶಾಸನದಲ್ಲಿ ಐವತ್ತಕ್ಕೂ ಹೆಚ್ಚು ಪದ್ಯಗಳಿವೆ. ಐಹೊಳೆ ಶಾಸನ ಕ್ರಿಸ್ತಶಕ ಆರ್ನೂರ ಮೂವತ್ನಾಲ್ಕರಿಂದ ಆರ್ನೂರ ಮೂವತ್ತೈದು. ಐಹೊಳೆಯ ಮೇಗುಟಿಯ ಜೈನ ದೇವಾಲಯದಲ್ಲಿ ದೊರೆತಿರುವ ಈ ಶಾಸನ ಹತ್ತೊಂಬತ್ತು ಸಾಲುಗಳನ್ನು ಹೊಂದಿದೆ. ಇದು ಸಂಸ್ಕೃತ ಭಾಷೆಯಲ್ಲಿದ್ದು ಕನ್ನಡ ಲಿಪಿಯಲ್ಲಿ ಕವಿ ರವಿಕೀರ್ತಿಯಿಂದ ಬರೆಯಲ್ಪಟ್ಟಿದೆ. ಇದೊಂದು ಪುರಸ್ಕಾರ ಶಾಸನವಾಗಿದ್ದು ರವಿಕೀರ್ತಿ ತನ್ನ ಪೋಷಕ ರಾಜನಾದ ಬಾದಾಮಿ ಚಾಲುಕ್ಯರ Immadi pulikeshi ಅಥವಾ ಸತ್ಯಾಶ್ರಯನ ಬಗ್ಗೆ ತಿಳಿಸಿದ್ದಾನೆ. ಜಯಸಿಂಹ, ರಣರಾಗ ಮತ್ತು ಒಂದನೇ ಪುಲಕೇಶಿ ವಾತಾಪಿಪುರದಲ್ಲಿ ರಾಜ್ಯವಾಳಿದರೆಂಬ ಅಂಶ ಮೊದಲಿಗೆ ಕಂಡುಬರುತ್ತದೆ. ಒಂದನೇ ಪುಲಕೇಶಿಯ ರಾಜ್ಯ ವಿಸ್ತರಣೆ ಮತ್ತು ಅಶ್ವಮೇಧವನ್ನು ತಿಳಿಸುತ್ತದೆ. ಇವನ ಮಗನಾದ ಕೀರ್ತಿವರ್ಮನ ಮಗ Immadi pulikeshi ಪ್ರೌಢಾವಸ್ಥೆಗೆ ಬಂದ ಮೇಲೆ ಹೇಗೆ ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಸೋಲಿಸಿ ಪಟ್ಟಕ್ಕೇರಿದ ಮತ್ತು ಮಂಗಳೇಶನ ಬೆಂಬಲಿಗರಾದ ಅಪ್ಪಾಯಿಕ ಮತ್ತು ಗೋವಿಂದ ಹೂಡಿದ ದಂಗೆಯನ್ನು ಹೇಗೆ ಅಡಗಿಸಿದ ಎಂದು ಹೇಳಿದ್ದಾನೆ. ಹಾಗೂ ಉತ್ತರ ಪತೇಶ್ವರನಾದ ಹರ್ಷವರ್ಧನನನ್ನು ನರ್ಮದಾ ನದಿಯ ದಂಡೆಯ ಮೇಲೆ ಸೋಲಿಸಿ ದಕ್ಷಿಣ ಪತೇಶ್ವರನಾದ ಬಗ್ಗೆ ಉಲ್ಲೇಖವಿದೆ. ಜೈನ ಕವಿಯಾದ ರವಿಕೀರ್ತಿ ತನ್ನನ್ನು ಕಾವ್ಯ ಪ್ರತಿಭೆಯಲ್ಲಿ ಭಾರವಿಗೂ ಮತ್ತು ಕಾಳಿದಾಸನಿಗೂ ಸಮಾನವೆಂದು ಹೇಳಿಕೊಂಡಿದ್ದಾನೆ. ಗುಣಮಧುರನ ತಮಟಕಲ್ಲು ಶಾಸನ ಕ್ರಿಸ್ತಶಕ ಐನೂರರ ಕಾಲ. ಚಿತ್ರದುರ್ಗದ ತಮಟಕಲ್ಲು ಎಂಬ ಗ್ರಾಮದ ಪೂರ್ವಕ್ಕಿರುವ ಹೊಲದಲ್ಲಿ ದೊರೆಯಿತು. ಮಾಸಿಕಾಪುರಾಧಿಪತಿಯಾದ ಭಾರದ್ವಾಜ ವಂಶದ ಧನಾಗಮನ ಮಗ ಗುಣಮಧುರನು ತ್ಯಾಗವಂತನೆಂದು ಹೆಸರಾದವನು ಎಂಬ ವಿಶೇಷ ಗುಣವನ್ನು ಪ್ರಸ್ತಾಪಿಸುವ ಶಾಸನದ ಭಾಷೆ ಸಂಸ್ಕೃತ ಮತ್ತು ಲಿಪಿ ಕನ್ನಡ. ಶಾಸನದ ಪಕ್ಕದಲ್ಲೇ ಇರುವ ಗುಣಮಧುರನನ್ನೇ ಕುರಿತು ಕನ್ನಡ ಶಾಸನವು ಕಾವ್ಯಾತ್ಮಕವಾಗಿದೆ. ಗುಣಮಧುರನು ಹಣೆಯಲ್ಲಿ ರತ್ನವುಳ್ಳ ನಾಗನಂತೆ ಭೋಗಿ, ಹಣೆಯಲ್ಲಿ ಬಾಗುವಿಕೆ ಇಲ್ಲದ ಮನಸ್ಸಿನವನು, ಅರ್ಥಾತ್ ಶತ್ರುಗಳಿಗೆ ಎಂದಿಗೂ ತಲೆಬಾಗದ ಧೀರನು, ಯುದ್ಧದಲ್ಲಿ ತನ್ನಲ್ಲಿರುವ ಬಾಣಗಳಿಂದ ತಿವಿಯುವವನು, ನಿಂದ್ಯವಲ್ಲದ ಗುಣವುಳ್ಳವನು, ಪ್ರಣಯಿಗಳಿಗೆ ಮನ್ಮಥನು, ನೀಲೋತ್ಪಲದ ಬಣ್ಣವುಳ್ಳವನು, ದಿವ್ಯ ಪುರುಷನು, ಪೌರುಷವುಳ್ಳವರಲ್ಲಿ ಶ್ರೇಷ್ಠನು. ಈ ಶಾಸನದ ಮೂಲಕ ಕನ್ನಡದಲ್ಲಿ ಆರನೇ ಶತಮಾನದ ಹೊತ್ತಿಗಾಗಲೇ ಕಾವ್ಯ ಮೌಲ್ಯವುಳ್ಳ ಪದ್ಯ ರಚನೆ ಪ್ರಾರಂಭವಾಗಿದ್ದರ ಜೊತೆಗೆ ಸಂಸ್ಕೃತ ವರ್ಣವೃತ್ತಗಳನ್ನು ಬಳಸುತ್ತಿದ್ದರು ಎಂಬುದು ತಿಳಿದು ಬರುತ್ತದೆ. ತಾಳಗುಂದದ ಸ್ತಂಭಶಾಸನ ಕ್ರಿಸ್ತಶಕ ಸುಮಾರು ನಾನೂರ ಐವತ್ತೈದರಿಂದ ನಾನೂರ ಎಪ್ಪತ್ತು. ಕದಂಬರ ದೊರೆ ಶಾಂತಿವರ್ಮನ ಕಾಲದಲ್ಲಿ ಕವಿ ಕುಬ್ಜ ಎಂಬಾತನಿಂದ ಕೆತ್ತಲ್ಪಟ್ಟ ಶಾಸನ. ಈ ಸ್ತಂಭ ಶಾಸನ ಸಂಪೂರ್ಣ ಸಂಸ್ಕೃತ ಭಾಷೆಯಲ್ಲಿದೆ. ಮಯೂರ ಶರ್ಮ ಉನ್ನತ ವ್ಯಾಸಂಗಕ್ಕಾಗಿ ಕಂಚಿಯ ಘಟಿಕಸ್ಥಾನಕ್ಕೆ ತೆರಳಿದಾಗ ಅಲ್ಲಿನ ಪಲ್ಲವರ ಅಶ್ವದಳದಿಂದ ಅವಮಾನಿತನಾಗುತ್ತಾನೆ. ನಂತರ ಅವರಿಗೆ ತಕ್ಕ ಪಾಠ ಕಲಿಸುವ ಶಪಥ ಮಾಡಿ ಸೈನ್ಯವನ್ನು ಕಟ್ಟಿ ಪಲ್ಲವರ ಶಿವಸ್ಕಂದವರ್ಮನ ಸೈನ್ಯವನ್ನು ಸೋಲಿಸಿ ಗಡಿ ಪ್ರದೇಶಗಳನ್ನು ಒಂದೊಂದಾಗಿ ಗೆಲ್ಲುತ್ತಾನೆ. ಇಂದಿನ ಬನವಾಸಿ ಅಥವಾ ಅಂದಿನ ವೈಜಯಂತಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಮಯೂರವರ್ಮನಾಗಿ ಕದಂಬ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಬಗ್ಗೆ. ಇದೇ ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಸ್ಥಾಪಿತವಾದ ಮೊಟ್ಟ ಮೊದಲ ಕನ್ನಡ ಸಾಮ್ರಾಜ್ಯ. ಸ್ಥಾನಕುಂದೂರು ಅಗ್ರಹಾರದ ಪ್ರಣವೇಶ್ವರ ದೇವಾಲಯದ ಪಕ್ಕದಲ್ಲಿ ಶಾಂತಿವರ್ಮನ ತಂದೆ ಕಾಕುತ್ಸವರ್ಮ ಕೆರೆಯನ್ನು ಕಟ್ಟಿಸಿದ ಬಗ್ಗೆ ಕೂಡ ಉಲ್ಲೇಖವಿದೆ. Halmidi shasana ಕ್ರಿಸ್ತ ಶಕ ಸುಮಾರು ನಾನೂರ ಐವತ್ತು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬಲ್ಲಿ Halmidi shasana ಪತ್ತೆಯಾಗಿದ್ದು, ಡಾಕ್ಟರ್ ಎಂ ಎಚ್ ಕೃಷ್ಣ ಎಂಬುವರಿಂದ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಂಶೋಧಿಸಲ್ಪಟ್ಟಿತು. ಇದು ಹಳಗನ್ನಡ ಹಾಗೂ ಬ್ರಾಹ್ಮಿ ಲಿಪಿಗಳನ್ನು ಹೋಲುವಂತಹ ಕನ್ನಡ ಲಿಪಿಯಲ್ಲಿದೆ. ಕದಂಬ ವಂಶದ ಕಾಕುತ್ಸವರ್ಮ ಬರೆಸಿದ ದತ್ತಿ ಶಾಸನ ಇದಾಗಿದೆ. ಪಲ್ಲವರ ಮೇಲೆ ಹೋರಾಡಿ ಗೆದ್ದ ವಿಜಯರಸ ಎಂಬ ಯೋಧನಿಗೆ ಪಲ್ಮಿಡಿ ಮತ್ತು ಮೂಳಿವಳ್ಳಿಯನ್ನು ದತ್ತಿಯಾಗಿ ಬಿಟ್ಟ ರಾಜಾಜ್ಞೆಯನ್ನು ಈ ಶಾಸನ ನಿರೂಪಿಸುತ್ತದೆ. ದಾನವಾಗಿ ನೀಡಿದ್ದನ್ನು ಶಾಸನ ರೂಪದಲ್ಲಿ ಕೆತ್ತಿಸಿದ್ದರಿಂದ ಈ ಶಾಸನವನ್ನು ದಾನ ಶಾಸನವೆಂದೂ ಕರೆಯಲಾಗುವುದು. ಚಂದ್ರಗಿರಿ ಶಾಸನ ಅಥವಾ ಗುಣಭೂಷಿತನ ನಿಷಾದಿ ಶಾಸನ, ಕಾಲಾವಧಿ ಕ್ರಿಸ್ತಶಕ ಸುಮಾರು ನಾನೂರು. ಇದೊಂದು ಜೈನ ಶಾಸನವಾಗಿದ್ದು Shravanabelagola ದ ಚಂದ್ರಗಿರಿ ಬೆಟ್ಟದಲ್ಲಿ ಶಿಲಾಶಾಸ್ತ್ರಜ್ಞ ಎಂ ಜಿ ಮಂಜುನಾಥ್ ಅವರು ಪತ್ತೆ ಹಚ್ಚಿದರು. ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ, ಲಿಪಿ ಬ್ರಾಹ್ಮಿ ಲಿಪಿ ಮತ್ತು ಕನ್ನಡ ಲಿಪಿ ಮಿಶ್ರಣ. ಇದು ನಿಷಾದಿ ಶಾಸನವಾಗಿದ್ದು ಜೈನ ಧರ್ಮದಲ್ಲಿ ಸಲ್ಲೇಖನ ಸಮಾಧಿ ಮೂಲಕ ದೇಹತ್ಯಾಗ ಮಾಡಿದ ವ್ಯಕ್ತಿಗೆ ಸ್ಮಾರಕವಾಗಿ ನಿರ್ಮಿಸಲ್ಪಟ್ಟ ಕಲ್ಲಿನ ಸ್ಮಾರಕವಾಗಿದೆ. ತಾಳಗುಂದದ ಸಿಂಹಕಟಾಂಜನ ಶಾಸನ ಕ್ರಿಸ್ತಶಕ ಸುಮಾರು ಮುನ್ನೂರ ಎಪ್ಪತ್ತು. ಭಾಷೆ ಕನ್ನಡ ಮತ್ತು ಸಂಸ್ಕೃತ ಮಿಶ್ರಿತ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಉತ್ಖನನದಿಂದ ಇದು ಬೆಳಕಿಗೆ ಬಂದಿದ್ದು, ಇದರಲ್ಲಿ ನಾಲ್ಕು ಸಾಲುಗಳಿದ್ದು ಪ್ರಾಥಮಿಕ ಹಂತದ ಕನ್ನಡ ಪದಗಳನ್ನು ಗುರುತಿಸಲಾಗಿದೆ. ವಜಿನಾಗ ಎಂಬ ಅಂಬಿಗನಿಗೆ ಕದಂಬ ದೊರೆ ಭೂಮಿ ಇನಾಮು ಕೊಟ್ಟ ಬಗ್ಗೆ ಇದೆ. ಭಾರತೀಯ ಪುರಾತತ್ವ ಇಲಾಖೆಯು ಇದನ್ನು ಕನ್ನಡದ ಮೊದಲ ಶಾಸನ ಎಂದು ಅಧಿಕೃತ ಘೋಷಣೆ ಮಾಡಿದೆ. ಇಲ್ಲಿಯವರೆಗೆ Halmidi shasana ಕನ್ನಡದ ಮೊದಲ ಶಾಸನವಾಗಿದ್ದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದ ಉತ್ಖನನದಿಂದ ಬೆಳಕಿಗೆ ಬಂದ ತಾಳಗುಂದದ ಸಿಂಹಕಟಾಂಜನ ಶಾಸನ ಈಗ ಕನ್ನಡದ ಮೊದಲ ಶಾಸನವಾಗಿದೆ. ಚಂದ್ರವಳ್ಳಿ ಶಾಸನ ಕ್ರಿಸ್ತಶಕ ಸುಮಾರು ಮುನ್ನೂರ ನಲವತ್ತೈದರಿಂದ ಮುನ್ನೂರ ಐವತ್ತು. ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ, ಬ್ರಾಹ್ಮಿ ಲಿಪಿ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಎಂ ಎಚ್ ಕೃಷ್ಣರಿಂದ ಓದಲ್ಪಟ್ಟಿದೆ. ಕದಂಬರ ದೊರೆ ಮಯೂರವರ್ಮನು ಅಬೀರ, ತ್ರಿಕೂಟ, ಪಲ್ಲವ, ಪಾರಿಯಾತ್ರಿಕ, ಶಕಸ್ಥಾನ, ಸೇಂದ್ರಕ, ಪುನ್ನಾಟ ಮತ್ತು ಮೌಕರಿನ ಎಂಬ ಎಂಟು ರಾಜ್ಯಗಳನ್ನು ಗೆದ್ದ ಬಗ್ಗೆ ಮತ್ತು ಚಂದ್ರವಳ್ಳಿಯ ಕೆರೆಯನ್ನು ಜೀರ್ಣೋದ್ಧಾರ ಮಾಡಿದ ಬಗ್ಗೆ ಇದರಲ್ಲಿ ಉಲ್ಲೇಖವಿದೆ. ಅಶೋಕನ ಶಿಲಾಶಾಸನಗಳು. ಬ್ರಹ್ಮಗಿರಿ ಶಾಸನ ಇದು ಕರ್ನಾಟಕದಲ್ಲಿ ದೊರೆತ ಅತ್ಯಂತ ಹಳೆಯ ಶಾಸನ. ಕಾಲಾವಧಿ ಕ್ರಿಸ್ತಪೂರ್ವ ಸುಮಾರು ಇನ್ನೂರ ಎಪ್ಪತ್ನಾಲ್ಕರಿಂದ ಇನ್ನೂರ ಮೂವತ್ತು. ಇದಲ್ಲದೆ ಅಶೋಕನ ಒಟ್ಟು ಹದಿನಾಲ್ಕು ಶಾಸನಗಳು ಕರ್ನಾಟಕದಲ್ಲಿ ದೊರೆತಿವೆ. ಮಸ್ಕಿ, ಬಳ್ಳಾರಿ, ಜಟಿಂಗ, ರಾಮೇಶ್ವರ, ಸಿದ್ದಾಪುರ ಮುಂತಾದ ಕಡೆ. ಧನ್ಯವಾದಗಳು.